ನಾವು ಈಗಾಗಲೇ ಒಂದನೇ ತಾರೀಕು ನವೆಂಬರ್ ಒಂದನೇ ತಾರೀಕಿಂದ ಇಡೀ ಬೆಂಗಳೂರು ಡೈರಿಯ ವ್ಯಾಪ್ತಿ ಒಳಗಡೆ ಮತ್ತು ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ರಾಜ್ಯ ಸರ್ಕಾರ ಮತ್ತು ಬೆಂಗಳೂರು ಡೈರಿಯ ವತಿಯಿಂದ ಕಾಲು ಬಾಯಿ ಜ್ವರ ಏನು ಲಸಿಕಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ನಾವು. ಅಂದರೆ ವ್ಯಾಕ್ಸಿನೇಷನ್ನ ಮಾಡ್ತಕ್ಕಂಥದ್ದು. ಅದರ ಪ್ರಯುಕ್ತವಾಗಿ ಕರ್ನಾಟಕ ಸರ್ಕಾರದ ಪಶುವೈದ್ಯರು ಮತ್ತು ಬೆಂಗಳೂರು ಡೈರಿಯ ಎಲ್ಲ ಸಿಬ್ಬಂದಿ ವರ್ಗದವರ ಜೊತೆಗೂಡಿ ಈಗಾಗಲೇ ಎಲ್ಲ ಕಡೆ ಹೆಚ್ಚು ಕಡಿಮೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಮುಗಿದಿದೆ. ಅದರ ಪ್ರಯುಕ್ತ ನಮ್ಮೂರಿನಲ್ಲೂ ಕೂಡ ಇವತ್ತು ಕಡತನಮಲೆ ಹಾಲು ಉತ್ಪಾದಕ ಸಹಕಾರಿ ಸಂಘದ ಅದು ಆವರಣದಲ್ಲಿ ಸಾಂಕೇತಿಕ ಚಾಲನೆಯನ್ನು ಕೊಟ್ಟಿದ್ದೀವಿ. ಇವತ್ತು ಈ ಒಂದು ಸಂದರ್ಭದಲ್ಲಿ ಎಲ್ಲ ಈ ಒಂದು ಕಡತನಮಲೆ ಹಾಲು ಡೈರಿಯ ನಿರ್ದೇಶಕರುಗಳು, ಮಾಜಿ ಅಧ್ಯಕ್ಷರುಗಳು, ಹಾಲು ಉತ್ಪಾದಕರು ಎಲ್ಲರೂ ಕೂಡ ಭಾಗವಹಿಸಿ, ಸಾರ್ವಜನಿಕರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ನಾವು ರೈತರು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ, ಈ ಒಂದು ಜೀರೋ ಪರ್ಸೆಂಟ್ ಆಗಬೇಕಿದು ಕಾಲುಬಾಯಿ ಲಸಿಕೆ ಎಲ್ಲರೂ ಕೂಡ ಹಾಕಿಸಿ ತಮ್ಮ ಹಸುಗಳಿಗೆ. ಯಾವುದೇ ಕಾರಣಕ್ಕೂ ಕೂಡ ಮೂಢನಂಬಿಕೆಗೆ ಒಳಗಾಗಬೇಡಿ. ಅದು ಹಾಕೋದ್ರಿಂದ ನಮ್ಮ ಹಸು ಹಾಲು ಕಡಿಮೆ ಕೊಡ್ತದೆ ಅಂತಕ್ಕಂಥದ್ದು, ಗಬ್ಬಾಗಲ್ಲ ಅಂತಕ್ಕಂಥದ್ದು, ಮತ್ತೆ ಏನೋ ಗಬ್ಬಾಗಿರೋ ಕೊಂದಾಕ್ಬಿಡ್ತದೆ ಅಂತಕ್ಕಂಥ ಕೆಲವು ಮೂಢನಂಬಿಕೆಗಳಿದೆ. ಅದು ಯಾವುದು ಕೂಡ ಏನೂ ಸಮಸ್ಯೆ ಆಗೋದಿಲ್ಲ. ಎಲ್ಲರೂ ಕೂಡ ಹಾಕ್ಸಿ ಅಂತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತೀನಿ. ನಮಸ್ಕಾರ.